ನಮಸ್ಕಾರ. ನಾವು ಖುಷಿಯಾಗಿರ್ಬೇಕು, ಪಾಸಿಟಿವ್ ಆಗಿರ್ಬೇಕು, ಯಾವುದಕ್ಕೂ ತಲೆ ಕೆಡ್ಸ್ಕೋಬಾರ್ದಪ್ಪ ಅಂತಿರ್ತೀವಿ. ಆದರೆ ಮನೆಯಲ್ಲಿ ಗಂಡ ಅಥವಾ ಹೆಂಡತಿ ಯಾರೋ ಒಬ್ರು ಸಿಡ್ಕಾ ಆಡಿದ್ರೆ, ಅತ್ತೆ ಮಾವ ಏನಾದರೂ ಅಂದರೆ, ಬಾಸ್ ಏನಾದರೂ ಅಂದರೆ, ಮಕ್ಕಳೇನಾದರೂ ಬೇಜಾರು ಮಾಡಿದ್ರೆ ತಕ್ಷಣ ನಮ್ಮ ಮೂಡಿ ಎಷ್ಟು ಬೇಗ ಹಾಳಾಗ್ಬಿಡುತ್ತಲ್ವಾ? ಎಷ್ಟು ಬೇಗ ನಾವು ಮನಸ್ಸಿಗೆ ಅದನ್ನು ತಗೊಂಡ್ಬಿಟ್ಟು ಇಡೀ ದಿನವನ್ನು ಹಾಳು ಮಾಡ್ಕೊಂಡ್ಬಿಡ್ತೀವಿ. ಆದರೆ ಬೇರೆಯವರ ರಿಯಾಕ್ಷನ್ ನಮ್ಮ ಲೈಫಲ್ಲಿ ಹೇಗೆ ಅದನ್ನು ಕಂಟ್ರೋಲ್ ಮಾಡೋದು, ಅವರಿಂದ ನಮ್ಮ ದಿನವನ್ನು ಹೇಗೆ ಹಾಳಾಗದಿರೋ ಹಾಗೆ ನೋಡ್ಕೊಳ್ಳೋದು, ಯಾರೋ ಏನೋ ಹೇಳ್ಬಿಟ್ರೆ ಎಷ್ಟು ಬೇಗ ಮನಸ್ಸಿಗೆ ಹಚ್ಕೊಂಡ್ಬಿಡ್ತೀವಿ, <laughs> ಎಷ್ಟರ ಮಟ್ಟಿಗೆ ನಾವು ಹಚ್ಕೊಂಡ್ಬಿಡ್ತೀವಿ ಅಂತ ಹೇಳಿದ್ರೆ ನಮ್ಮ ಮೇಲೆ ನಾವು ಡೌಟ್ ಪಟ್ಕೊಂಡ್ಬಿಡ್ತೀವಿ, ಹೌದಾ ಹಾಗಂದ್ರ ಅಂತ. ಎಕ್ಸಾಂಪಲ್, ಆಫೀಸಲ್ಲಿ ನಿಮ್ಮ ಬಗ್ಗೆ ಏನೋ ಒಂದು ಗಾಸಿಪ್ ಇರುತ್ತೆ, ಏನೋ ಒಂದು ಸುದ್ದಿ ಹಬ್ಬಿಸ್ಬಿಡ್ತಾರೆ. ಆದರೆ ನಮಗೆ ನಮ್ಮ ಮೇಲೆ ಒಂಥರ ಜಿಗುಪ್ಸೆ ಬಂದ್ಬಿಡುತ್ತೆ, ಛೇ ನಾನು ಹೀಗೇನಾ ಅಂತ. ಅಥವಾ ಸಂಬಂಧದಲ್ಲೇ ಏನೋ ನಿಮ್ಗೆ ಒಂದು ಫೇಲ್ಡ್ ಮ್ಯಾರೇಜ್ ಆಗಿರುತ್ತೆ, ಒಂದು ಫೇಲ್ಡ್ ರಿಲೇಷನ್ಶಿಪ್ ಆಗಿರುತ್ತೆ. ಆದರೆ ಈ ನಮಗೆ ಅಂಥ ಸಮಯದಲ್ಲಿ ಸಪೋರ್ಟ್ ಮಾಡೋದು ಬಿಟ್ಬಿಟ್ಟು ಅವರು ಕೂಡ ನಮ್ಮ ಬಗ್ಗೆ ಹಾಗೆ ಹೀಗೆ ಮಾತಾಡಲಿಕ್ಕೆ ಶುರು ಮಾಡಿಬಿಡ್ತಾರೆ. ಅಥವಾ ಏನೋ ಒಂದು ನಕಾರಾತ್ಮಕವಾಗಿ ಅಥವಾ ಆಡಿಕೆಯಾಗಿ ಮಾತಾಡೋದು, ಗಾಸಿಪ್ ಮಾಡೋದು, ಇದರಿಂದೆಲ್ಲ ಇದನ್ನು ಕೇಳಿದಾಗ ನಮ್ಮ ಮನಸ್ಸಿಗೆ ಎಷ್ಟು ಬೇಜಾರಾಗ್ಬಿಡುತ್ತೆ. ಒಂದು ಹೇಳೇನ್ರಿ, ಇಂಥ ಸಂಬಂಧಗಳೆಲ್ಲ ನಿಜವಾಗ್ಲೂ ನಮಗೆ ಬೇಕಾ? ಒಂಟಿಯಾಗಿದ್ರೂ ಡಿಗ್ನಿಟಿಯಲ್ಲಿ ನಾವಿರಬೇಕು. ಯಾರಾದರೂ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ, ಗಾಸಿಪ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಲೆ ಕೆಡ್ಸ್ಕೋಬೇಡಿ, ಅದು ಕರ್ಮಕ್ಕೆ ಬಿಟ್ಬಿಡಿ. ನೋಡಿ, ನಾವು ಅಷ್ಟೇ, ಇವಾಗ ಏನೋ ಒಂದು ನ್ಯೂಸ್ ಬರ್ತಾ ಇದೆ, ಏನೋ ಒಂದು ಆಗ್ತಾ ಇದೆ ಅಂತ ಹೇಳಿದ್ರೆ ಎಷ್ಟು ಚೆನ್ನಾಗಿ ಕೂತ್ಕೊಂಡ್ಬಿಟ್ಟು ಅದ್ರ ಬಗ್ಗೆ ಮಾತಾಡ್ತಿರ್ತೀವಿ. ಅದು ನಿಜನೋ ಸುಳ್ಳು ಅಂತ ಗೊತ್ತಿಲ್ಲದೆ ಕೂಡ ಫಾರ್ವರ್ಡ್ ಮಾಡ್ಬಿಡ್ತೀವಿ. ಆದರೆ ಅದರಲ್ಲಿ ಇರತಕ್ಕಂಥ ಎಷ್ಟು ಜನ ಫ್ಯಾಮಿಲಿ ಮೆಂಬರ್ಸ್ ಇನ್ವಾಲ್ವ್ಮೆಂಟ್ ಇರುತ್ತೆ, ಅಥವಾ ಅದರಲ್ಲಿ ಎಷ್ಟು ನೆಗೆಟಿವಿಟಿ ಇರುತ್ತೆ ನೋಡಿ. ನೀವು ನಾವು ಅನ್ಕೋತೀವಿ, ವಾ ಈ ಬೆಳಗ್ಗೆ ಎದ್ದ ತಕ್ಷಣ ನ್ಯೂಸ್ ನೋಡ್ತೀವಿ ಅಥವಾ ಎಲ್ಲೋ ಪ್ರಪಂಚದಲ್ಲಿ ಆಗ್ತಾ ಇರೋದನ್ನ ನೋಡ್ತಾ ಇರ್ತೀವಿ. ಆದ್ರೆ ನಿಮ್ಗೆ ಗೊತ್ತಾ, ನಮ್ಮ ಮನಸ್ಸು ಕೂಡ ಒಂದು ಸಣ್ಣ ಮಗು ರೀತಿ. ನಾವು ಅದಕ್ಕೆ ಏನನ್ನ ಕೊಡ್ತಾ ಹೋಗ್ತೀವೋ ಆ ಥರ ರಿಯಾಕ್ಟ್ ಮಾಡ್ತಾ ಹೋಗುತ್ತೆ. ಕಾರಣ ಇಲ್ಲದೆ ನನಗೆ ಬೇಜಾರಾಗ್ತಾ ಇದೆ, ಕಾರಣ ಇಲ್ಲದೆ ನನಗೆ ಯಾವ್ದ್ರಲ್ಲೂ ಆಸಕ್ತಿ ಇಲ್ಲ, ಬೆಳಗ್ಗೆ ಎದ್ದೇಳ್ಬೇಕು ಅಂದ್ರೇ ಅಬ್ಬಾ ಯಾಕಪ್ಪ ಬೇಕು ಅಂತ ಅನ್ಸುತ್ತೆ ಅಂತ ಅನ್ಕೋತೀರಾ. ಆದ್ರೆ ಇದೆಲ್ಲವೂ ಕೇಳ್ತಕ್ಕಂಥ ವಿಷಯ ಆಗಿರ್ಬೋದು, ನೋಡ್ತಕ್ಕಂತಹದ್ದು ಏನೇ ಆಗಿರ್ಲಿ, ಅದು ನಮ್ಮ ಮನಸ್ಸನ್ನ ಕೆಡಿಸ್ತಾ ಬರುತ್ತೆ. ಯಾಕಂತ ಹೇಳಿದ್ರೆ ನಮ್ಗೆ ಏನೋ ಒಂದು ನೋಡ್ಬಿಡ್ತೀವಿ, ಏನೋ ಒಂದು ಗಾಸಿಪ್ಪು ಕೇಳೋಕ್ಕೆ ಇಷ್ಟ, ಎಷ್ಟು ಚೆನ್ನಾಗಿರುತ್ತೆ, ಮಾತಾಡೋದಕ್ಕೆ ಏನಾದರೂ ಒಂದು ಟಾಪಿಕ್ ಬೇಕು ಅಂತ ಹೇಳ್ಬಿಟ್ಟು ಯಾರ ಬಗ್ಗೆ ನಾವು ಮಾತಾಡ್ತಾ ಹೋಗ್ತೀವಿ. ಆದರೆ ಕರ್ಮ ಅನ್ನೋದು ಖಂಡಿತವಾಗ್ಲೂ ನಿಜ. ನಾವು ಇವತ್ತು ಯಾರ್ದೋ ಒಂದು ಮನೆಯಲ್ಲಿ ನೋಡಿ ಏನೋ ಒಂದು ಆಗ್ತಿದೆ, ಅದನ್ನ ಖುಷಿ ಪಡ್ತಾ ಇದೀವಿ ಅಂತ ಹೇಳಿದ್ರೆ ನಮಗೆ ನಾಳೆ ಅದು ಯಾವ ರೀತಿಯಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಯಾವುದೇ ಒಂದು ಸುದ್ದಿಯನ್ನು ಬರಲಿ ಅಥವಾ ಏನೇ ಒಂದು ಬರಲಿ, ಅದನ್ನ ಕೊಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ. ಅಥವಾ ಏನೇ ಆಗಿರಲಿ, ನೋಡೋಕ್ಕೆ ಓ ಅದೊಂದು ದೊಡ್ಡ ಇಂಟರ್ನ್ಯಾಷನಲ್ ನ್ಯೂಸ್ ಆಗ್ಬಿಟ್ಟಿದೆ, ಏನೋ ಅದಾಗ್ಬಿಟ್ಟಿದೆ ಅಂತ ಆದರೆ ಎಷ್ಟು ಜನ ಮನೆ ಇನ್ವಾಲ್ವ್ಮೆಂಟ್ ಇರುತ್ತೆ, ಯಾರಿಗೇನು ಪರಿಸ್ಥಿತಿಯಲ್ಲಿ ಇರ್ತಾರೆ ಗೊತ್ತಾಗಲ್ಲ. ಒಂದು ರಿಲೇಷನ್ಶಿಪ್ ಬ್ರೇಕ್ ಆಗಿದೆ ಅಂತ ಹೇಳಿದ್ರೆ ಅಲ್ಲಿ ಆ ಗಂಡ ಹೆಂಡತಿಗೆ ಮಾತ್ರ ನಿಜ ಗೊತ್ತಿರುತ್ತೆ. ಓಹ್, ಆ ಸೆಲೆಬ್ರಿಟಿಗೆ ಡಿವೋರ್ಸ್ ಆಯ್ತಂತೆ ಅಂತ, ಸೆಲೆಬ್ರಿಟಿ ತಾನೇ, ಅವ್ರಿಗೇನು ನಾನು ಗಾಸಿಪ್ ಮಾಡಿದ್ರೆ ಏನು ತಪ್ಪು ಅಂತಲ್ಲ. ಆದರೆ ನೆಗೆಟಿವ್ ಆಲೋಚನೆ ಆಗಿರ್ಬೋದು, ನೆಗೆಟಿವಿಟಿ ನೆಗೆಟಿವಿಟಿನೇ. ಹಾಗಾಗಿ ಕೆಟ್ಟದನ್ನ ಮಾತಾಡ್ಲಿಕ್ಕೆ ಹೋಗ್ಬೇಡಿ, ಕೆಟ್ಟದನ್ನ ಕೇಳಕ್ ಹೋಗ್ಬೇಡಿ, ಕೆಟ್ಟದನ್ನ ನೋಡಕ್ ಹೋಗ್ಬೇಡಿ. ಇದು ಯಾವುದೋ ಒಂದು ಕರ್ಮ ಸಿದ್ಧಾಂತಕ್ಕೆ ಹೇಳ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಮನಸ್ಸು ಹಾಗೆ, ನಮ್ಮ ಮನಸ್ಸು ಒಂದು ಸಣ್ಣ ಮಗುವಿನ ರೀತಿ, ನಾವು ಹೇಗೆ ಅದಕ್ಕೆ ಇನ್ಸ್ಟ್ರಕ್ಷನ್ ಕೊಡ್ತಾ ಹೋಗ್ತೀವೋ ಅದನ್ನ ಅದು ಕೇಳ್ತಾ ಹೋಗುತ್ತೆ. ಅದಕ್ಕೆ ಕೆಟ್ಟ ಯೋಚನೆಯನ್ನ ಕೊಡ್ತಾ ಹೋಗ್ತಿದ್ರೆ, ಕೆಟ್ಟ ಸುದ್ದಿಯನ್ನ ಕೊಡ್ತಾ ಹೋಗ್ತಿದ್ರೆ ಸದಾ ಅದನ್ನೇ ಕೇಳ್ತಾ ಇರತ್ತೆ. ಹಾಗಾಗಿ ನಾವು ಗೊತ್ತಿಲ್ಲದೆ ನಮ್ಮ ಬುನಾದಿ ಅನ್ನೋದೇನಂತ ಹೇಳ್ತಾರೆ, ಒಂದು ಫೌಂಡೇಶನ್ ಇರುತ್ತೆ ಗೊತ್ತಾ ಒಂದು ಮನೆಗೆ, ಅದನ್ನ ಕುಟ್ತಾ ಹೋದ್ರೆ ಏನಾಗುತ್ತೆ, ಫೌಂಡೇಶನ್ ಗಟ್ಟಿ ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ. ಹಾಗೆ ಪ್ರತಿ ದಿನ ಕೂಡ ನೀವು ಎದ್ದ ಕೂಡಲೇ ನಿಮ್ಮ ಆಲೋಚನೆಗಳು ಯಾವ ತರ ಇರ್ಬೇಕಪ್ಪ ಅಂತ ಹೇಳಿದ್ರೆ, ಇವತ್ತು ನಂಗೆ ಒಂದು ಅದ್ಭುತವಾದ ಒಂದು ದಿನ ಇರುತ್ತೆ. ಯಾರೇ ಏನೇ ಹೇಳಿದ್ರು ಆ ರಿಯಾಕ್ಷನ್ ಅನ್ನ ನಾನು ತಗೊಳ್ಳಲ್ಲ. ನನ್ನ ಬಾಸ್ ಏನೇ ಮಾತಾಡ್ಬೋದು, ಅವರ ಮನಸ್ಥಿತಿಗೆ ತಕ್ಕ ಹಾಗೆ ಮಾತಾಡ್ತಾರೆ. ಈಗ ಎಕ್ಸಾಂಪಲ್ ಒಂದು ಕೊಡ್ತೀನಿ, ನಾನು ಖುಷಿಯಾಗಿದ್ರೆ ನೀವು ನನ್ನ ಬಂದು ಮಾತಾಡ್ಸಿದ್ರೆ ಮೇಡಮ್ ಚೆನ್ನಾಗಿದ್ದೀರಾ ಅಂತ ಹೇಳಿದ್ರೆ, ಹೇ ಚೆನ್ನಾಗಿದ್ದೀನಿ, ಮನೇಲೆಲ್ಲ ಚೆನ್ನಾಗಿದ್ದಾರಾ ಅಂತ ಕೇಳ್ತೀನಿ. ಅದೇ ನನ್ನ ಮನಸ್ಸಲ್ಲಿ ನನಗೆ ಒಂದು ಹಾರ್ಮೋನಿ ಇಲ್ಲ, ನನಗೆ ಒಂದು ಒಳ್ಳೆ ರಿಲೇಶನ್ಶಿಪ್ ಇಲ್ಲ ಅಂತ ಹೇಳಿದ್ರೆ, ಮೇಡಮ್ ಚೆನ್ನಾಗಿದ್ದೀರಾ ಅಂದ್ರೆ ಹಾ ಚೆನ್ನಾಗಿದ್ದೀನಿ, ಏನು ಏನು ಬಂದಿದ್ದು ಅಂತ ಕೇಳ್ತೀವಿ ಅಲ್ವಾ? ನಾವೆಲ್ಲರೂ ಹಾಗೆ ಅಲ್ವಾ? ಹಾಗೆ ನಮ್ಮ ಮನಸ್ಸು ಹೇಗಿರುತ್ತೋ ನಮ್ಮ ರಿಲೇಶನ್ಶಿಪ್ಸ್ ಹಾಗೆ ಇರುತ್ತೆ. ನಾವು ನಮ್ಮ ಜೊತೆನೇ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಯಾರ ಜೊತೆ ಕೂಡ ನಮ್ಮ ಸಂಬಂಧ ಅದ್ಭುತವಾಗಿರಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಯಾರಾದ್ರೂ ನಿಮ್ಮ ಹತ್ರ ಕೆಟ್ಟದಾಗಿ ಬಿಹೇವ್ ಮಾಡ್ತಾ ಇದ್ದಾರೆ, ಯಾರೋ ನಿಮ್ಮ ಬಗ್ಗೆ ಗಾಸಿಪ್ ಮಾಡ್ತಾ ಇದ್ದಾರೆ, ಯಾರೋ ನಿಮ್ಮ ಬಗ್ಗೆ ಏನೋ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಮಾತ್ರ ನಮ್ಮ ಜೊತೆ ಇರ್ಬೇಕು ಆ ಟೈಮಲ್ಲಿ. ಏನಪ್ಪಾ ಅಂತ ಹೇಳಿದ್ರೆ ನೀವು ನಿಮ್ಮ ಆತ್ಮವಿಶ್ವಾಸವನ್ನ ಇಟ್ಕೊಳ್ಳಿ. ಯಾರೇ ಏನೇ ನಿಮ್ಮ ಮೇಲೆ ನಂಬಿಕೆ ಇಡದೇ ಇರಲಿ, ನಿಮ್ಮ ಬಗ್ಗೆ ನೀವು ನಂಬಿಕೆ ಇಟ್ಕೊಳ್ಳಿ. ನಾನು ಏನನ್ನಾದ್ರೂ ಸಾಧಿಸಬಲ್ಲೆ, ನಾನು ಒಳ್ಳೆ ವಿಷಯವನ್ನ ಕೇಳ್ತೀನಿ, ಒಳ್ಳೆ ವಿಷಯವನ್ನ ನೋಡ್ತೀನಿ, ಒಳ್ಳೆ ವಿಷಯವನ್ನ ಮಾತಾಡ್ತೀನಿ, ನನ್ನ ಕೈಯಿಂದ ಎಷ್ಟು ಜನಕ್ಕೆ ಸಹಾಯ ಮಾಡ್ಲಿಕ್ಕೆ ಸಾಧ್ಯನೋ ಅದನ್ನ ಮಾಡ್ತೀನಿ. ನಾನು ಇಲ್ಲಿಗೆ ಬಂದಿರೋದು ಕೊಡೋಕ್ಕೆ ಹೊರತು ಬೇರೆಯವರಿಂದ ಏನನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಲ್ಲ. ನಾನು ಪ್ರೀತಿಯನ್ನ ಕೊಡ್ತೀನಿ, ಅದು ನಂಗೆ ಹಂಡ್ರೆಡ್ ಫೋಲ್ಡಲ್ಲಿ ಬರುತ್ತೆ. ಯಾರೇ ನನ್ನ ದ್ವೇಷ ಮಾಡಲಿ, ಪ್ರೀತಿ ಅನ್ನೋದು ನನ್ನ ನೇಚರ್ ಆಗಿರಬೇಕು. ಯಾರೇ ನನಗೆ ಕೆಟ್ಟದ್ದು ಮಾತಾಡಿದ್ರು ಕೂಡ ನಾನು ಅದನ್ನ ಕರ್ಮಕ್ಕೆ ಬಿಟ್ಟು ಬಿಟ್ಟು ನಾನು ಒಳ್ಳೆ ರೀತಿಯಲ್ಲಿ ಇರ್ತೀನಿ, ನಾನು ಚೆನ್ನಾಗಿರ್ತೀನಿ, ನಾನು ಪ್ರೀತಿಯನ್ನ ಕೊಡ್ತೀನಿ, ನನ್ನ ಜೊತೆಲಿ ಇರೋರನ್ನ ಖುಷಿಯಾಗಿರ್ತೀನಿ. ನನ್ ನಾನು ಖುಷಿಯಾಗಿದ್ರೆ ನೋಡಿ, ನಾವೆಲ್ಲೋ ನೆಮ್ಮದಿಗೋಸ್ಕರ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಿಲ್ಲ, ಎಲ್ಲೋ ಏನೋ ಮಾಡ್ಬೇಕು ಅಂತಿಲ್ಲ. ನಿಮ್ಮ ಮನಸ್ಸಲ್ಲಿ ನೀವು ಶಾಂತಿಯನ್ನ ಕಲ್ಪಿಸ್ಕೊತಾ ಹೋಗಿ ಒಂದು ಸಂಕಲ್ಪವನ್ನ ತಗೊಳ್ಳಿ, ನಾನು ಖುಷಿಯಾಗಿರ್ತೀನಿ, ಯಾವುದೇ ಒಂದು ವಿಷಯ ಬರಲಿ ಏನೇ ಆಗಿರ್ಲಿ ನನ್ನನ್ನು ನಾನು ಚೆನ್ನಾಗಿ ನೋಡ್ಕೋತೀನಿ, ನನ್ನ ನನಗೆ ನಾನು ನೆಮ್ಮದಿಯನ್ನ ಕಂಡ್ಕೋತಾ ಹೋಗ್ತೀನಿ ಅಂತ. ಆಗ ಅದು ನೀವಾಗ್ತಾ ಹೋಗ್ತೀರಾ. ಗೊತ್ತಿಲ್ಲದೇನೋ ಗೊತ್ತಿಲ್ಲದೇನೋ ಏನೋ ಒಂದು ಡಿಸ್ಟ್ರಾಕ್ಷನಿಗೆ ಮೊಬೈಲಲ್ಲಿ ಏನೋ ನೋಡೋದಾಗಿರ್ಬಹುದು ಅಥವಾ ಕೇಳೋದಾಗಿರ್ಬೋದು, ಇದು ಕೂಡ ನಿಮ್ಮಲ್ಲಿರ್ತಕ್ಕಂಥ ಒಂದು ಕಲುಷಿತ ಆಗ್ತಾ ಹೋಗುತ್ತೆ, ಒಂದು ಪೊಲ್ಯೂಷನ್ ಆಗ್ತಾ ಹೋಗುತ್ತೆ ಹೊರತು ಅದು ನಿಮ್ಗೆ ಯಾವುದೇ ರೀತಿಯ ಒಳ್ಳೆಯದನ್ನು ತರಕ್ ತರಕ್ ಹೋಗಲ್ಲ. ಇದೆಲ್ಲವೂ ಕೂಡ ನಿಮ್ಮ ಮನಸ್ಸನ್ನ ಕುಗ್ಗಿಸ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ಮನಸ್ಸಿಗೆ ಕೆಟ್ಟ ಆಲೋಚನೆಯನ್ನ ಕೊಡ್ತಾ ಹೋಗ್ಬೇಡಿ. ಒಂದು ಹೇಳಿದೆ, ನಿಮ್ಮ ಮನಸ್ಸು ಒಂದು ಸಣ್ಣ ಮಗುವಿನ ರೀತಿ, ಯಾವಾಗ ಒಳ್ಳೆ ವಿಷಯಗಳನ್ನ ತುಂಬ್ತಾ ಹೋಗ್ತೀರಾ ಆಗ ಅದು ನಿಮ್ಮ ನಿಮ್ಮ ರೀತಿ ಇರುತ್ತೆ, ನೀವು ಹೇಳ್ದಾಗ ಕೇಳ್ಬೋದು. ನೀವು ನೋಡಿ, ಒಬ್ರು ಮನೆಯಲ್ಲಿ ನೆಮ್ಮದಿಯಾಗಿದ್ರೆ, ಒಬ್ರು ಮನೆಯಲ್ಲಿ ಜಗಳ ಮಾಡ್ತಿದ್ರೆ, ಒಬ್ರು ಮನೆಯಲ್ಲಿ ನೆಮ್ಮದಿಯಾಗಿದ್ರೆ ಅದು ಕೂಡ ಕಂಟೇಜಿಯಸ್ ಅಲ್ವಾ? ಈಗ ನಾನು ಜೋರಾಗಿ ಜಗಳ ಮಾಡ್ತಾ ಹೋದ್ರೆ ನನ್ನ ಸಂಗಾತಿ ಕೂಡ ಜೋರಾಗಿ ಜೋರಿನ ವಾಯ್ಸಲ್ಲಿ ಜಗಳ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಮನೆಯಲ್ಲಿ ನೆಮ್ಮದಿ ಹಾಳಾಗ್ತಾ ಹೋಗುತ್ತೆ. ಅದೇ ನಾನು ಸೈಲೆಂಟ್ ಆಗಿದ್ರೆ ಎದುರುಗಡೆ ಇರೋ ವ್ಯಕ್ತಿಗೆ ಅಯ್ಯಯ್ಯೋ ಇವಳು ಪಾಪ ಸುಮ್ಮನೆ ಇದ್ಲಲ್ಲ, ನಾ ಯಾಕೆ ಹಿಂಗೆಲ್ಲ ಮಾತಾಡ್ಬಿಟ್ಟೆ ಅಂತ ಗಿಲ್ಟ್ ಕಾಡ್ತಾ ಹೋಗುತ್ತೆ. ಹಾಗಾಗಿ ಹೀಗೆ ಮನೆಯಲ್ಲಿ ನೀವು ನೆಮ್ಮದಿಯಾಗಿದ್ರೆ ನಿಮ್ಮನ್ನ ನೋಡಿ ನಿಮ್ಮ ಸಂಗಾತಿ, ನಿಮ್ ನಿಮ್ಮಿಬ್ಬರನ್ನ ನೋಡಿ ನಿಮ್ಮ ಮಕ್ಕಳು, ಇಡೀ ಫ್ಯಾಮಿಲಿ ನಂದ ಗೋಕುಲ ಥರ ಇರುತ್ತೆ. ಹಾಗಾಗಿ ನಿಮ್ಮ ನೆಮ್ಮದಿಯನ್ನ ನೀವು ಕಂಡುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.